ಎಲ್ಲರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿ ਤੁ್ಮನೆ ಸಂತೋಷ ಆಯ್ತು ಅ ಮನು ಮತ್ತೆ ಮೊ ಈ ಬ್ರಾದೇ ತರ ಇದೀರಾ ನೀವು ನನಗೆ ಹೇಳ್ತಾ ಇದೀರಾ ಈ ಲುಕ್ ಎಕ್ಸಾಕ್ಟ್ಲಿ ದಿ ಸೇಮ್ ಯಲ್ಲಿ ನಾಗೇಶ್ ಅವರು ಬರ್ಲಿಲ್ಲ ನಾ ಬರ್ತೀಲಾ ಇ ಸ್ಟಾಪ್ ಓಕೆ ಎನಿವೇ ಆಮ್ ಐ ऍम वेरी ഹാಪಿ ಟು ಬಿ ಹಿಯರ್ ರಾಜು 제임스 बॉండ్ ಐ ಹರ್ಡ್ ಅಬೌಟ್ ಫಸ್ಟ್ ಸ್ಟಾ Mop, mo You I You both look exactly the same. Yehi nagis aur no. But he stopped. Okay, anyway, um, I'm very happy to be here. Raju James Bond. I've heard about uh, first rank Raju. Correct. Adni mullen sin mana. Okay. I know that was a hit, no? Uh, so I wish you all the best, Guru.

ಚೆನ್ನಾಗಿ ಬಂದಿದೆ ಸೊ ಥ್ಯಾಂಕ್ ಯು ಸಾರಿ ಐ ಡಂಟ್ ನೋ ಲೇಟ್ ಆಯ್ತು ಅಂತ ಐ ಇವೆಂಟು ನನಗೆ ಈ ಸಿನಿಮಾ ನಾಪ್ಕಾ ಬಂತು ರಿಮೆಂಬರ್ ಅಶ್ವಿನಿ ಅವ್ರು ಪ್ರೊಡ್ಯೂಸ್ ಮಾಡಿದ್ದು ಲೇಟ್ ಆಗಿ ಬಂದಿದ್ದಕ್ಕೆ ಜೊತೆಗಾರ ಐ ರಿಮೆಂಬರ್ ದ್ ನಾಪ್ಕಾ ಬಂತು ನನಗೆ ಥ್ಯಾಂಕ್ ಯು ಸೊ ಮಚ್ ಫಾರ್ ಇನ್ವೈಟಿಂಗ್ ಮೀ ಅಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಒಂದ್ ಒಂದು ಪ್ರತಿಯೊಬ್ಬ ಹೀರೋನು ಇನ್ನೊಬ್ಬ ಹೀರೋ ಫ್ಯಾನ್ ಅಂತ ಒಂದು ಡೈಲಾಗ್ ಇದೆ ಮ್ಯಾಮ್ ಆದ್ರೆ